ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸುಮಾರು ಜನಕ್ಕೆ ಗುರುವಾರ ಏನಕ್ಕೆ ಪೂಜೆ ಮಾಡೋದು, ಗುರುವಾರ ಯಾವ ದೇವ್ರ ವಾರ ಅನ್ನೋದು ಸಹ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಏಕಾದಶಿ ಉಪವಾಸ ಏಂತಕ್ಕೆ ಮಾಡೋದು, ಅದು ಮಾಡೋದ್ರಿಂದ ಏನು ಪ್ರಯೋಜನ, ಆ ಥರ ಉಪವಾಸ ಮಾಡಿದ್ರೆ ಆರೋಗ್ಯ ಹಾಳಾಗೋದಿಲ್ವಾ, ಗುರುವಾರ ಏಂತಕ್ಕೆ ಪೂಜೆ ಮಾಡ್ತೀರಾ, ನಿಮ್ಮ ಮನೆ ದೇವ್ರ ವಾರ ಬಿಟ್ಟು ಬೇರೆ ದೇವ್ರ ವಾರ ದಿವಸ ಏಂತಕ್ಕೆ ಪೂಜೆ ಮಾಡ್ತೀರಾ, ಏಂತಕ್ಕೆ ಮಾಡಬೇಕು ಅಂತ ಸುಮಾರು ಜನ ಕೇಳ್ತಾರೆ. ನೋಡಿ, ಒಂದೊಂದು ದಿನ ಒಂದೊಂದು ದೇವ್ರಿಗೆ ವಾರ ಅನ್ನೋದು ಇದ್ದೇ ಇರುತ್ತೆ. ವಾರದಲ್ಲಿ ಏಳು ದಿವಸ ಇದೆ ಅಂತಂದರೆ ಏಳು ದಿವಸನೂ ವಾರ ಇದ್ದೇ ಇರುತ್ತೆ. ಈಗ ಶನಿವಾರದಿಂದ ತಗೊಂಡ್ರೆ ಶನಿವಾರ ವೆಂಕಟರಮಣ ಸ್ವಾಮಿ, ರಂಗನಾಥ ಸ್ವಾಮಿಗೆ ವಾರ ಇರುತ್ತೆ. ಭಾನುವಾರ ಕಾಲಭೈರವಂಗೆ ವಾರ ಇರುತ್ತೆ. ಸೋಮವಾರ ಮಂಜುನಾಥ ಸ್ವಾಮಿ, ನಂಜುಂಡೇಶ್ವರಂಗೆ ವಾರ ಇರುತ್ತೆ. ಮಂಗಳವಾರ ಲಕ್ಷ್ಮೀ ದೇವಿಗೆ ವಾರ ಇರುತ್ತೆ. ಬುಧವಾರ ಗಣಪತಿಗೆ ವಾರ ಇರುತ್ತೆ. ಗುರುವಾರ ರಾಘವೇಂದ್ರ ಸ್ವಾಮಿಗೆ, ಸಾಯಿಬಾಬಂಗೆ ವಾರ ಇರುತ್ತೆ. ಶುಕ್ರವಾರ ತಾಯಿ ಮಹಾಲಕ್ಷ್ಮಿಗೆ ವಾರ ಇರುತ್ತೆ. ಈ ಥರ ವಾರದಲ್ಲಿ ಏಳು ದಿವಸನೂ ಒಂದೊಂದು ದೇವ್ರಿಗೆ ವಾರ ಇದೆ ಅಂತಂದರೆ ಪೂಜೆ ಮಾಡಬೇಕು ಅಂತಂದರೆ ಮತ್ತು ಮನುಷ್ಯನಲ್ಲಿ ಏನಕ್ಕೆ ಭೇದ ಭಾವ ಮಾಡೋದು? ಗುರುವಾರ ಪೂಜೆ ಮಾಡ್ತೀರಾ, ಗುರುವಾರ ಏಂತಕ್ಕೆ ಮಾಡ್ತೀರಾ, ಅದೇ ನಿಮ್ಮ ಮನೆ ದೇವ್ರ ವಾರನ ಏನಕ್ಕೆ ಉಪವಾಸ ಇರ್ತೀರಾ ಅಂತ ಸುಮಾರು ಜನ ಕೇಳ್ತಾರೆ. ನೋಡಿ, ದೇವ್ರುಗಳಲ್ಲಿ ಯಾವುದು ಅಷ್ಟೇ ಭೇದ ಭಾವ ಮಾಡೋದಕ್ಕೆ ಹೋಗ್ಬಾರ್ದು. ನೀವು ಜನಗಳಲ್ಲಿ ಭೇದ ಭಾವ ಮಾಡ್ತೀರಲ್ಲ, ಇವರು ಶ್ರೀಮಂತರು, ಇವರು ಬಡವರು, ಆ ಥರ ಭೇದ ಭಾವ ಮಾಡ್ತೀರಲ್ಲ, ಆ ರೀತಿ ದೇವ್ರುಗಳಲ್ಲಿ ಭೇದ ಭಾವ ಮಾಡೋದಕ್ಕೆ ಹೋಗಬೇಡಿ. ಸುಮಾರು ಜನ ಕೇಳ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಏಕಾದಶಿ ದಿವಸ ಉಪವಾಸ ಇರಬೇಕಾದ್ರೆ ಸುಮಾರು ಜನ ಕೇಳ್ತಾರೆ, ಏನಕ್ಕೆ ಉಪವಾಸ ಇರ್ತೀರಾ, ಅದೇನು ನಿಮ್ಮ ದೇವ್ರ ವಾರನ, ಗುರುವಾರ ಏನಕ್ಕೆ ಉಪವಾಸ ಮಾಡೋದು, ಮತ್ತು ಅವತ್ತೇನಕ್ಕೆ ಪೂಜೆ ಮಾಡೋದು, ಮತ್ತು ವಾರ ವಾರ ಮಠಕ್ಕೆ ಹೋಗ್ತೀರಾ, ಏನಕ್ಕೆ ಹೋಗೋದು, ಆ ಥರ ಏಂತಕ್ಕೆ ಮಾಡ್ತೀರಾ, ಮನೆ ದೇವ್ರ ವಾರ ಬಿಟ್ಬಿಟ್ಟು ಬೇರೆ ದೇವ್ರ ವಾರ ಮಾಡ್ತೀರಲ್ಲ ಅಂತ ಸುಮಾರು ಜನ ಕೇಳ್ತಾರೆ. ಅದಕ್ಕೆಲ್ಲ ನಾನು ಹೇಳೋದು ಏನಪ್ಪ ಅಂತಂದರೆ, ನೋಡಿ, ದೇವರುಗಳೇ ಹಿಂಗುಡ್ಸೋದಿಲ್ಲ, ಆ ದೇವರು ಈ ದೇವರು ಅಂತ ಹಿಂಗುಡ್ಸೋದಿಲ್ಲ ಅಂತಂದಮೇಲೆ ಮತ್ತು ನಮ್ಮ ಮನುಷ್ಯರೇನಕ್ಕೆ ಹಿಂಗುಡ್ಸ್ಬೇಕು ಅಲ್ವಾ? ನಾನು ಹೇಳೋದೇನು ಅಂತಂದರೆ, ನಮ್ಮ ಮನೆ ದೇವ್ರ ವಾರ ನಾವು ಬಿಡೋದಿಲ್ಲ. ಏಕೆಂದರೆ ನಾನು ಎಲ್ಲ ವೀಡಿಯೋಗಳಲ್ಲೂ ಹೇಳ್ತೀನಲ್ಲ, ನಮ್ಮ ಮನೆ ದೇವ್ರಿಗೆ ಫಸ್ಟು ಪೂಜೆ ಮಾಡಿ, ನಿಮ್ಮ ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ, ವಿಘ್ನೇಶ್ವರನಲ್ಲಿ ಪೂಜೆ ಮಾಡಿ, ನಂತರ ನಾವು ಬೇರೆ ಆರಾಧಿಸೋಂಥ ದೇವ್ರುಗಳ್ನ ಪೂಜೆ ಮಾಡಬೇಕು ಅಂತ ನಾನು ಎಲ್ಲ ವೀಡಿಯೋಗಳಲ್ಲೂ ಹೇಳ್ತೀನಿ ನಾನು. ಅದು ಕೆಲವ್ರಿಗೆ ಯಾರಿಗೂ ಗೊತ್ತಿರೋದೇ ಇಲ್ಲ ಅದು. ಆದರೆ ನಿಮ್ಮ ಮನೆ ದೇವ್ರ ವಾರ ಬಿಟ್ಬಿಟ್ಟು ಬೇರೆ ದೇವ್ರ ವಾರ ಮಾಡ್ತೀರಾ, ಮತ್ತು ಇದೇನಿದು ರಾಯರ ಮಠಕ್ಕೆ ಹೋಗೋದು, ಇದೇನು ಹೊಸ್ದಾಗಿ ಇದೆಲ್ಲ ಮಾಡೋದು ಅಂತ ಸುಮಾರು ಜನ ಮನಸ್ಸಲ್ಲಿ ಗೊಂದಲ ಇದೆ ಅಲ್ವಾ? ಗೊಂದಲ ಎಲ್ಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ರಾಯರ ಹತ್ರ ಕೇಳ್ಕೊಳ್ಳೋದು ಎಷ್ಟು, ಅಪ್ಪ ರಾಯರೇ, ನಿನ್ನನ್ನು ಯಾರು ನಂಬ್ತಾ ಇಲ್ಲ ನೋಡಿ, ನಿಮ್ಮನ್ನು ಪೂಜೆ ಮಾಡೋದಕ್ಕೆ ನಮ್ಮ ಹತ್ರ ವ್ಯಂಗ್ಯವಾಗಿ ಯಾರು ಮಾತಾಡ್ತಿದ್ದಾರೆ ನೋಡಿ, ಅವ್ರ ಮನಸ್ಸಲ್ಲೂ ನೀವು ಹೋಗಿ ಅವ್ರ ಹತ್ರ ನೀವು ಪೂಜೆ ಮಾಡಿಸ್ಕೊಳ್ಳಿ ರಾಯರೇ. ನಾನು ಇಷ್ಟೇ ಅಪ್ಪ ಕೇಳ್ಕೊಳ್ಳೋದು. ಅವ್ರು ಅಂದರು ಅಂದ್ಬಿಟ್ಟು ನಾವು ತಿರುಗಿಸಿ ಏನು ಅನ್ನೋದಿಲ್ಲ ನಾವು. ಏಕೆಂದರೆ ಅವರು ನಮ್ಮ ಬಗ್ಗೆ ಅಂತ ಇರೋದಿಲ್ಲ.
ದೇವ್ರುಗಳ ಬಗ್ಗೆ ಹೇಳ್ತಿರ್ತಾರಲ್ಲ, ದೇವ್ರುಗಳು ನೀವೇ ನೋಡ್ಕೋಬೇಕು ಅಲ್ವಾ? ನನ್ನ ಬಗ್ಗೆ ಅಂದ್ರೂ ಅಷ್ಟೇ, ನಾನು ಅದಕ್ಕೆ ತಿರುಗುತ್ರ ನಾನು ಕೊಡೋದೂ ಇಲ್ಲ. ನಾನು ನಿನ್ಗೆ ಅಂತಿದ್ದಾರೆ ಅಂದಮೇಲೆ ಅದು ನೀನೇ ಅವ್ರನ್ನ ನೋಡ್ಕೋಬೇಕು. ಅವ್ರ ಮನಸ್ಸಲ್ಲಿ ನೀನು ಹೋಗಿ ಅವ್ರನ್ನ ನೀನು ಪೂಜೆ ಮಾಡೋ ಥರ ನೀನು ಅನುಗ್ರಹ ಮಾಡು. ಇಪ್ಪತ್ನಾಲ್ಕು ಗಂಟೆನೂ ರಾಯರು ರಾಯರು ಗುರುರಾಯ ಗುರುರಾಯ ಅನ್ನೋ ಥರ ಅವ್ರ ಮನಸ್ಸಲ್ಲಿ ಹೋಗಿ ನೀನು ಸೂಚನೆ ಅನ್ನೋದು ಕೊಡು. ಯಾರೂ ರಾಯರು ನಂಬೋದಿಲ್ಲ, ಯಾರು ಗುರುವಾರ ಯಾಕೆ ಮಾಡ್ತೀರಾ, ಏಂತಕ್ಕೆ ಉಪವಾಸ ಮಾಡೋದು, ಇಲ್ಲದೆ ಇರೋದೆಲ್ಲ ಏನಕ್ಕೆ ಹೊಸ್ದಾಗಿ ಮಾಡೋದು ಅಂತ ಸುಮಾರು ಜನ ಹೇಳ್ತಾರಲ್ವ, ಅಂಥವ್ರ ಮನ್ಸಿಗೂ ಹೋಗಿ ನೀವು ಸೂಚನೆ ಕೊಡಿ ಭಗವಂತ. ನಾನು ಇಷ್ಟನ್ನೇ ಕೇಳ್ಕೊಳ್ಳೋದು. ಏಕೆಂದರೆ ನಮ್ಮ ಮನುಷ್ಯರು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಕೆಟ್ಟದ್ದು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಏಕೆಂದರೆ ಅದೊಂದು ಸತ್ಯ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನಾನು ಎಲ್ಲ ಭಾರನೂ ನಿಮ್ಮ ಮೇಲೆ ಹಾಕಿದ್ದೀನಿ. ಯಾರು ಏನಂದರೂ ಅಷ್ಟೇ, ನನ್ನ ಮನ್ಸಿಗೆ ಯಾರು ನೋವಾಗೋ ಥರ ಮಾತಾಡಿದ್ರು ಅಷ್ಟೇ, ನನ್ನ ಕಣ್ಣಲ್ಲಿ ಯಾರು ನೀರು ಹಾಕಿಸ್ತಾರೋ ಎಲ್ಲರಿಗೂ ನಾನು ಅದನ್ನೇ ಸೇರಿಸಿ ಹೇಳೋದಪ್ಪ. ನಿನ್ನ ಹತ್ರ ನಾನು ನನ್ನ ಕಷ್ಟ ಎಲ್ಲ ನಿನ್ನ ಹತ್ರ ನಾನು ಹೇಳ್ಕೊತೀನಿ. ಈಗ ನನ್ನ ಮನಸ್ಸು ನೋಯಿಸಿದ್ರೆ, ನನ್ನ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ, ನನ್ನ ಹೊಟ್ಟೆ ಉರ್ಸಿದ್ರೆ ನಾನು ಅವ್ರಿಗೇನು ನಾನು ತಿರುಗ್ಸಿ ಅನ್ನೋದಿಲ್ಲ ನಾನು. ಏಕೆಂದರೆ ಅನ್ನೋ ಹಕ್ಕು ನನಗೆ ಇಲ್ಲ. ಅವ್ರು ಅಂತಾರೆ, ಅವ್ರು ಅಂದು ದೊಡ್ಡವರಾಗಲಿ, ನಾನು ನಿನ್ನ ಹತ್ರ ತಂದು ಹೇಳ್ಕೊತೀನಿ ನಾನು. ಅಂಥವ್ರ ಮನಸ್ಸಲ್ಲಿ ನೀನು ಹೋಗಿ ನಿನ್ನ ಪೂಜೆ ಮಾಡಿಸ್ಕೊ, ನೀನು ಮಠಕ್ಕೆ ಬರೋ ಥರ ನೀನು ಮಾಡು, ಅವರು ಏಕಾದಶಿ ಉಪವಾಸ ಮಾಡೋ ಥರ ನೀನು ಮಾಡಬೇಕು ಭಗವಂತ. ನಾನಿಷ್ಟೇ ಕೇಳ್ಕೊಳ್ಳೋದು. ನೀನು ಒಳ್ಳೆಯವ್ರ ಪಾಲ್ಗೂ ಇರಬೇಕು, ಕೆಟ್ಟವ್ರ ಪಾಲ್ಗೂ ಇರಬೇಕು. ಏಕೆಂದರೆ ನಾನು ದೇವ್ರುಗಳನ್ನೇ ನಂಬ್ತಿರ್ಲಿಲ್ಲ. ನಾನು ಮುಂಚೆ ನಿನ್ನ ಅಂತಲ್ಲ, ಯಾವ ದೇವ್ರುಗಳ್ನೂ ನಾನು ಸಹ ನಂಬ್ತಿರ್ಲಿಲ್ಲ. ನಿನಗೆ ಗೊತ್ತಲ್ಲ, ಯಾವುದೇ ಒಂದು ದೇವ್ರನ್ನೂ ಸಹ ನಂಬಿ ನಾನು ಪೂಜೆ ಮಾಡ್ತಿರ್ಲಿಲ್ಲ, ಯಾವ ದೇವಸ್ಥಾನಗಳಿಗೂ ಹೋಗ್ತಿರ್ಲಿಲ್ಲ, ಏನೂ ಇಲ್ಲ. ನನ್ನ ಮನೆಯಲ್ಲೂ ಜಾಸ್ತಿ ನಾನು ಪೂಜೆನೂ ಮಾಡ್ತಿರ್ಲಿಲ್ಲ ಮುಂಚೆ. ಏಕೆಂದರೆ ಅವಾಗ ನನಗೆ ಕಷ್ಟ ಇರಲಿಲ್ಲ. ನನ್ನ ಮನಸ್ಸಲ್ಲಿ ಕಷ್ಟ ಅನ್ನೋದು ನೀನು ಕೊಟ್ಟಿರಲಿಲ್ಲ, ನನ್ನ ಮನಸ್ಸಲ್ಲಿ ನೋವು ಕೊಟ್ಟಿರಲಿಲ್ಲ, ನನ್ನ ಕಣ್ಣಲ್ಲಿ ನೀರು ಹಾಕಿಸ್ತಿರ್ಲಿಲ್ಲ ನೀನು. ಆವಾಗ ನನ್ನ ದೇವ್ರುಗಳು ಪೂಜೆ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲೂ ಇರಲಿಲ್ಲ, ನನ್ನ ತಲೆಯಲ್ಲೂ ಇರಲಿಲ್ಲ. ಆದರೆ ನನಗೆ ನನ್ನ ಹತ್ರ ನೀನು ಪೂಜೆ ಮಾಡಿಸ್ಕೋಬೇಕು ಅಂತಂದ್ಬಿಟ್ಟು ನನಗಿಷ್ಟು ಕಷ್ಟ ಕೊಟ್ಟೆ, ಎಷ್ಟು ನೋವುಗಳು ಕೊಟ್ಟರು. ರಾಯರು ಯಾರು ಏನು ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ಮುಂಚೆ ನಾನು ಎಷ್ಟು ಕಷ್ಟಪಟ್ಟೆ. ನಮ್ಮ ಮನೆ ದೇವ್ರು ನಂಬಿ ಪೂಜೆ ಮಾಡಿದೆ, ಅದ್ರ ಜೊತೆ ಎಲ್ಲ ದೇವ್ರನ್ನೂ ಪೂಜೆ ಮಾಡ್ತಿದ್ದೆ, ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಿದ್ದೆ ನಾನು, ಎಲ್ಲರನ್ನೂ ನೆನ್ಸ್ಕೊಂಡು ದೀಪ ಹಚ್ತಿದ್ದೆ. ಆದರೆ ನೀನು ರಾಯಪ್ಪ ಇದ್ದೀಯಾ, ನೀನು ನಿನಗೊಂದು ಪೂಜೆ ಮಾಡಬೇಕು, ನಿನಗೊಂದು ಮಠ ಇದೆ, ನಿನಗೆ ಮಂತ್ರಾಲಯ ಇದೆ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ ತಂದೆ. ಆವತ್ತಿನ ಸ್ಥಿತಿನಲ್ಲಿ ನಿನ್ನನ್ನು ಪೂಜೆ ಮಾಡಬೇಕು, ನಿನ್ನ ಮಠಕ್ಕೆ ಬಂದರೆ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ, ನಾವು ನಿನಗೆ ತುಪ್ಪದ ದೀಪ ಹಚ್ಚಿ ನಮ್ಮ ಕಣ್ಣಲ್ಲಿರೋ ನೀರು ಮುಖಾಂತರ ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡ್ರೆ ನಮ್ಮ ಕಷ್ಟ ದೂರ ಮಾಡ್ತೀಯ ಅಂತ ನನಗೆ ಅವತ್ತು ಗೊತ್ತಿದ್ದರೆ ಖಂಡಿತ ನಾನು ಅವತ್ತೇ ನಾನು ನಿನ್ನ ಪೂಜೆ ಮಾಡ್ತಿದ್ದೆ. ನಿನ್ನ ಫೋಟೋ ತಂದಿಟ್ಕೊಂಡು ನಿನ್ನ ಮಠಕ್ಕೂ ಬರ್ತಿದ್ದೆ. ಈಗ ಹೇಗೆ ಪೂಜೆ ಮಾಡ್ತೀನೋ ಅದೇ ರೀತಿ ನಾನು ಮಾಡ್ತಿದ್ದೆ. ಆದರೆ ರಾಯರು ಯಾರು, ರಾಯರ ಮಠ ಏನು ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ ಅಲ್ವಾ. ಅವಾಗ ಎಲ್ಲ ದೇವ್ರನ್ನೂ ನಂಬ್ತಿದ್ದೆ, ಎಲ್ಲ ದೇವ್ರುಗಳ್ನೂ ಪೂಜೆ ಮಾಡ್ತಿದ್ದೆ. ಏಕೆಂದರೆ ಅವಾಗ ತುಂಬ ಕಷ್ಟ ಬಂದ್ಬಿಟ್ಟಿತ್ತು. ನನ್ನ ಮನಸ್ಸಲ್ಲಿ ದೇವರೇ ಇಲ್ಲ, ದೇವ್ರಿಗೆ ಪೂಜೆ ಮಾಡಬೇಕಾ, ಏನಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು, ಹೋಗೋದ್ರಿಂದ ಏನು ಉಪಯೋಗ ಆಗುತ್ತೆ, ನಿಮಗೆ ಕಷ್ಟ ಇದೆಯಲ್ಲ ನೀವೇ ಹೋಗಿ, ನನಗೇನು ಕಷ್ಟ ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ತಿದ್ದೆ ನಾನು ಹಿಂದೆ ಅಲ್ವಾ. ಅಂಥವ್ರ ಮನಸ್ಸಲ್ಲಿ ನೀವು ಬಂದು ನನಗೆ ಕಷ್ಟ ಕೊಟ್ರಿ, ಏಕೆಂದರೆ ನೀನು ದೇವ್ರು ನಂಬ್ತಾಯಿಲ್ಲ, ದೇವ್ರ ಪೂಜೆ ಮಾಡ್ತಾಯಿಲ್ಲ ನೀನು ಅಂತಂದ್ಬಿಟ್ಟು ನನಗೆ ಕಷ್ಟ ಕೊಟ್ರಿ ನನ್ನ ಹತ್ರ ಪೂಜೆ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಅಲ್ವಾ. ನಂತರ ನನಗೆ ತುಂಬ ಕಷ್ಟ ಬಂದಾಗ ಒಂದು ಮಂತ್ರಾಕ್ಷತೆ ರೂಪದಲ್ಲಿ ನನ್ನ ಮನೆಗೆ ಬಂದಿದ್ದಂಥದ್ದು ನೀನು. ಅದಕ್ಕೆ ಮುಂಚೆ ರಾಯರು ರಾಯರು ಮಠ ರಾಯರು ಪೂಜೆ ಮಾಡಬೇಕು ಅನ್ನೋದು ಗೊತ್ತಿದ್ದರೆ ನಾನು ಖಂಡಿತ ನೀನು ಪೂಜೆ ಮಾಡ್ತಿದ್ದೆ ಭಗವಂತ. ಏಕೆಂದರೆ ಅವಾಗ ತುಂಬ ಕಷ್ಟ ಇತ್ತಲ್ಲ, ಎಲ್ಲ ದೇವ್ರುಗಳ್ನೂ ಪೂಜೆ ಮಾಡ್ತಿದ್ದೆ, ಎಲ್ಲ ದೇವ್ರನ್ನೂ ನೆನೆಸ್ಕೊಂಡು ಡೈಲಿ ಒಂದೊಂದು ದೇವ್ರಿಗೆ ಪೂಜೆ ಇರೋದಲ್ಲ, ಡೈಲಿ ನಾನು ಆ ಥರ ಪೂಜೆ ಮಾಡ್ತಿದ್ದೆ ಬೆಳಗ್ಗೆ ಸಂಜೆ. ಆದರೆ ನಿನ್ನ ಪೂಜೆ ಮಾಡಿದ್ರೆ ನನಗೆ ಒಳ್ಳೇದಾಗುತ್ತೆ, ನಿನ್ನ ಮಠಕ್ಕೆ ಬಂದರೆ ಒಳ್ಳೇದಾಗುತ್ತೆ, ನಿನಗೆ ಸೇವೆ ಮಾಡಿದ್ರೆ ನನಗೆ ಒಳ್ಳೇದಾಗುತ್ತೆ ಅನ್ನೋದು ನನಗೇನಾದರೂ ಗೊತ್ತಿದ್ದರೆ ಖಂಡಿತ ಅವತ್ತೇ ನಾನು ಪೂಜೆ ಮಾಡ್ತಿದ್ದೆ ಭಗವಂತ. ನೀನು ಯಾರ ಬಾಯಲ್ಲೂ ಸಹ ನನಗೆ ಹೇಳಿಸ್ಲಿಲ್ಲ, ನೀನು ನನ್ನ ಮನಸ್ಸಲ್ಲಿ ಬಂದೂ ಸಹ ನೀನು ಹೇಳಲಿಲ್ಲ ನಾನು ತುಂಬ ಕಷ್ಟದಲ್ಲಿರಬೇಕಾದ್ರೆ. ಆದರೆ ನನಗೆ ತುಂಬ ಕಷ್ಟ ಬಂದಾಗ ನನಗೆ ತಡ್ಕೊಳ್ಳೋಕೆ ಆಗ್ತಿರ್ಲಿಲ್ವಲ್ಲ, ಆ ಟೈಮಲ್ಲಿ ನೀನು ಮಂತ್ರಾಕ್ಷತೆ ಮುಖಾಂತರ ನನ್ನ ಮನೆಗೆ ಬಂದೆ. ನೀನು ನೀನು ಮಂತ್ರಾಕ್ಷತೆ ಮುಖಾಂತರ ನನ್ನ ಮನೆಗೆ ಬಂದು ನನಗೆ ಅನುಗ್ರಹ ಮಾಡಿದೆ. ನನ್ನ ಕಷ್ಟನೆಲ್ಲ ನೀನು ನನ್ನ ಅಪ್ಪನ ಮುಂದೆ ಕುತ್ಕೊಂಡು ಹೇಳ್ಕೊ, ನೀನು ರಾಯರ ಮುಂದೆ ಕುತ್ಕೊಂಡು ಹೇಳ್ಕೊಂಡ್ರೆ ನನ್ನ ಕಷ್ಟ ಎಲ್ಲ ದೂರ ಆಗುತ್ತೆ ಅನ್ನೋ ಥರ ನನ್ನ ಮನಸ್ಸಿನಲ್ಲೇ ಸೂಚನೆ ಅನ್ನೋದು ಕೊಟ್ಟೆ ನೀನು. ನಿನ್ನ ಫೋಟೋನೇ ಇಲ್ದಿರ ನಾನು ಮನೆಯಲ್ಲಿ ಪೂಜೆ ಮಾಡ್ತಿದ್ದಂಥದ್ದು. ನಂತರ ನಿನ್ನ ಮತ್ ಮಂತ್ರಾಕ್ಷತೆ ಬಂದಿದ್ದ ತಕ್ಷಣ ನಿನ್ನ ಫೋಟೋನೂ ಸಹ ನೀನು ನನ್ನ ಮನೆಗೆ ಬರೋ ಥರ ಆಯಿತು. ನೀನು ಅನುಗ್ರಹ ಮಾಡಿದೆ ನೀನು. ನಂತರ ನನ್ನ ಹತ್ರ ಬೆಳಗ್ಗೆ ಸಂಜೆ ಪೂಜೆ ಮಾಡಿಸ್ಕೊಳ್ಳೋ ಥರ ಮಾಡಿದೆ. ಆದರೆ ನಿನ್ನ ಫೋಟೋ ಬಂದಿದ್ದ ತಕ್ಷಣ ನಾನು ನಿನ್ನ ಮಠಕ್ಕೆ ಯಾವತ್ತೂ ಸಹ ನಾನು ಬಂದಿರಲಿಲ್ಲ. ನಿನ್ನ ಮಠಕ್ಕೂ ಬರೋ ಥರ ಮಾಡಿದೆ. ನಾನು ಎರಡು ತಿಂಗ್ಳಿಗೋ ಮೂರು ತಿಂಗ್ಳಿಗೋ ನಾಲ್ಕು ತಿಂಗ್ಳಿಗೋ ಒಂದು ಸತಿ ನಿನ್ನ ಮಠಕ್ಕೆ ಬರ್ತಿದ್ದೆ ಮುಂಚೆ. ಆದರೆ ಇವಾಗ ವಾರ ವಾರ ಬರೋ ಥರ ಮಾಡಿದ್ಯಾ. ನೀನು ಇದ್ದೀಯ ಅಲ್ವಾ ತಂದೆ, ನೀನು ಅನುಗ್ರಹ ನನಗೆ ಮಾಡಿದ್ಯಾ. ನಂತರ ಲಕ್ಷಾಂತರ ಜನಕ್ಕೆ ನೀನು ಅನುಗ್ರಹ ಮಾಡಿದ್ಯಾ, ಕೋಟ್ಯಾಂತರ ಜನಕ್ಕೆ ನೀನು ಅನುಗ್ರಹ ಮಾಡಿದ್ಯಾ. ಅದೇ ರೀತಿ ನಿನ್ನನ್ನು ಯಾರು ನಂಬ್ತಾ ಇಲ್ಲ ನೋಡು. ಗುರುವಾರ ಏಂತಕ್ಕೆ ಪೂಜೆ ಮಾಡ್ತೀರಾ, ರಾಯರು ಅಂದರೆ ಯಾರವರು, ಏಂತಕ್ಕೆ ಪೂಜೆ ಮಾಡಬೇಕು, ನಿಮ್ಮ ಮನೆ ದೇವ್ರು ಬಿಟ್ಟು ಬೇರೆ ದೇವ್ರನ್ನ ಯಾಕೆ ಪೂಜೆ ಮಾಡ್ತೀರಾ ಅಂತ ಕೇಳ್ತಾರಲ್ವ, ಅಂಥವ್ರ ಮನ್ಸಿಗೂ ನೀನು ಹೋಗಬೇಕು. ನನ್ನ ಮನಸ್ಸಲ್ಲಿ ಇದ್ಕೊಂಡು ನೀನು ಯಾವ ರೀತಿ ನನಗೆ ಅನುಗ್ರಹ ಮಾಡಿದೆ, ರಾಯರು ಇದ್ದಾರೆ ಇದ್ದಾರೆ ಅಂತ ನಾನು ಯಾವ ರೀತಿ ನಂಬ್ತಾ ಇದ್ದೀನೋ ಅದೇ ರೀತಿ ಅವರು ನಂಬಬೇಕು. ಇಪ್ಪತ್ನಾಲ್ಕು ಗಂಟೆ ರಾಯ ರಾಯ ಗುರುರಾಯ ಅಂತ ಅವ್ರು ನೆನ್ಸ್ಕೋತಾ ಇರಬೇಕು. ವಾರ ವಾರ ಅವ್ರು ನಿನ್ನ ಮಠಕ್ಕೆ ಬರಬೇಕು, ಡೈಲಿ ನೀನು ನೆನ್ಸ್ಕೊಂಡು ಪೂಜೆ ಮಾಡಬೇಕು. ಆ ರೀತಿ ಅನುಗ್ರಹ ಮಾಡು ತಂದೆ. ನಾನಿಷ್ಟನ್ನೇ ಕೇಳ್ಕೊಳ್ಳೋದು ಅಲ್ವಾ. ಈಗ ನಮಗೆ ಕಷ್ಟ ಇದೆ ಅಂತಂದರೆ ನಿನ್ನನ್ನು ಯಾರ್ದೋ ಮುಖಾಂತರ ನೀನು ನನ್ನ ಮನೆಗೆ ಬಂದೆ, ನೀನು ನನಗೆ ಅನುಗ್ರಹ ಮಾಡಿದೆ. ಆದರೆ ನಿನ್ನ ಬಗ್ಗೆ ಈ ಥರ ಮಾತಾಡ್ತಾರಲ್ಲ, ಅವ್ರ ಮನಸ್ಸಲ್ಲಿ ನೀನು ಏನಕ್ಕಪ್ಪ ಹೋಗ್ತಾ ಇಲ್ಲ? ನನ್ನಪ್ಪನ ಬಗ್ಗೆ ಯಾರಾದ್ರೂ ಈ ಥರ ಮಾತಾಡಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ, ತುಂಬ ನೋವಾಗುತ್ತೆ. ನನ್ನಪ್ಪ ಏನು ಎತ್ತ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅವ್ರ ಅನುಗ್ರಹ ಏನು, ಅವ್ರ ಪವಾಡ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಲ್ವಾ. ಅದೇ ರೀತಿ ನೀನು ಅವ್ರಿಗೂ ಅನುಗ್ರಹ ಮಾಡು, ಅವ್ರಿಗೂ ಪವಾಡ ಮಾಡು.
ಅವರು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಕೊಡು ನೀನು. ಅವಾಗ ನಿನ್ನ ನಂಬ್ತಾರೆ, ನಿನ್ನ ಪೂಜೆ ಮಾಡ್ತಾರೆ. ಅವಾಗ ನಾನು ಹೇಳಿದ್ದೀನಲ್ಲ ಹತ್ತು ಜನಕ್ಕೆ, ಅವ್ರು ಹೋಗಿ ನೂರು ಜನಕ್ಕೆ ಹೇಳ್ತಾರೆ, ಆ ನೂರು ಜನ ಹೋಗಿ ಸಾವಿರ ಜನಕ್ಕೆ ಹೇಳ್ತಾರೆ, ಆ ಸಾವಿರ ಜನ ಹೋಗಿ ಲಕ್ಷ ಜನಕ್ಕೆ ಹೇಳ್ತಾರೆ. ಅವಾಗ ನಿನ್ನ ಪವಾಡ ಜಾಸ್ತಿನೇ ಇರುತ್ತೆ ಭಗವಂತ. ನಿನ್ನ ಎಲ್ಲರೂ ಆರಾಧಿಸ್ತಾರೆ, ಪ್ರತಿಯೊಬ್ಬರು ಮನೆಯಲ್ಲೂ ನಿನ್ನ ಪೂಜೆ ಮಾಡ್ತಾರೆ, ಪ್ರತಿಯೊಬ್ಬರು ಮನಸ್ಸಲ್ಲೂ ನಿಮ್ಮನ್ನು ನೆನ್ಸ್ಕೊತಿರ್ತಾರೆ. ಆ ರೀತಿ ಅನುಗ್ರಹ ಮಾಡಿ. ಅಷ್ಟನ್ನೇ ತಂದೆ ನಾನು ಕೇಳ್ಕೊಳ್ಳೋದು. ನಾನು ದೇವರೇ ಇಲ್ಲ, ದೇವ್ರು ನಂಬಿ ಏನು ಬರಬೇಕಾಗದೆ, ಯಾವ ದೇವರು ಇಲ್ಲ, ಪೂಜೆ ಮಾಡೋದು ವ್ಯರ್ಥ, ನಿಮಗೆ ಕಷ್ಟ ಇದೆ ನೀವು ಮಾಡ್ಕೊಳ್ರಿ ಅಂತ ಹೇಳೋಂಥವಳ ಮನಸ್ಸಲ್ಲಿ ನೀವು ದೇವ್ರುಗಳು ಇದ್ದೀರಾ. ಇಪ್ಪತ್ನಾಲ್ಕು ಗಂಟೆನೂ ದೇವರು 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 ಅಂತ ನಾನು ಮನಸ್ಸಲ್ಲೇ ನೆನ್ಸ್ಕೊತಾ ಇರ್ತೀನಿ. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಪೂಜೆ ಮಾಡಲಿಲ್ಲ ಅಂದರೆ ನನಗೇನೋ ಕಳ್ಕೊಂಡಂಗಾಗುತ್ತೆ. ನನಗೆ ನನಗೆ ಯಾರೂ ಇಲ್ಲಪ್ಪ, ನನಗೆ ಬಂಧು ಬಳಗ ಅಪ್ಪ ಅಮ್ಮ ಯಾರೂ ಇಲ್ಲ, ನನ್ನೋರು ಅಂತ ನನಗೆ ಯಾರೂ ಇಲ್ಲ, ನನಗಿರೋದೇ ನೀವು. ನನ್ನ ಅಪ್ಪನ ಮನೆ ಅಂತ ನಿನ್ನ ಮಠಕ್ಕೆ ಬರ್ತೀನಿ, ನನ್ನ ಅಕ್ಕ ತಂಗಿ ಮನೆ ಅಂತ ನಿನ್ನ ಮಠಕ್ಕೆ ಬರ್ತೀನಿ, ನನ್ನ ತಾಯಿ ಮನೆ ಅಂತ ನಿನ್ನ ಮಂತ್ರಾಲಯಕ್ಕೆ ವರ್ಷಕ್ಕೊಂದ್ಸತಿ ನಾನು ಬರ್ತೀನಿ ತಂದೆ. ಆದರೆ ನಾನು ಅಂದ್ಕೊಂಡಿದ್ದ ಪ್ರಕಾರ ವರ್ಷಕ್ಕೊಂದ್ಸತಿ ಎರಡು ಮೂರು ಸತಿ ಸುಮಾರು ಜನ ಮಂತ್ರಾಲಯಕ್ಕೆ ಬರ್ತಾರೆ. ನನಗೆ ಗೊತ್ತಿದ್ದ ಮಟ್ಟಕ್ಕೆ ಸುಮಾರು ಜನ ಬರ್ತಾರೆ. ಆದರೆ ಅವ್ರಿಗೆ ಸ್ವಲ್ಪನೂ ಸಹ ಅನುಗ್ರಹ ಮಾಡಿಲ್ಲ ನೀನು. ಅವ್ರು ಹೇಳ್ತಾರೆ, ನೀನು ಇತ್ತೀಚೆಗೆ ರಾಯರು ಪೂಜೆ ಮಾಡ್ತಾಯಿದ್ಯಾ, ಇತ್ತೀಚೆಗೆ ತುಂಬ ಅಂದರೆ ತುಂಬ ರಾಯರು ಪೂಜೆ ಮಾಡ್ತೀಯಾ, ನೀನು ಮಂತ್ರಾಲಯಕ್ಕೆ ಒಂದೇ ಸತಿ ಹೋಗಿ ಬಂದಿರೋದು, ಆದರೂ ರಾಯರು ನಿನ್ಗಿಷ್ಟೆಲ್ಲ ಅನುಗ್ರಹ ಮಾಡಿದಾರಲ್ಲ ಅಂತ ಅವರು ಕಷ್ಟದಲ್ಲಿರೋರು ನನ್ನ ಹತ್ರ ಹೇಳ್ತಾರೆ. ಅವರು ವರ್ಷಕ್ಕೆ ಎರಡು ಮೂರು ಸತಿ ಮಂತ್ರಾಲಯಕ್ಕೆ ಹೋಗ್ತಾರೆ, ಸುಮಾರು ಒಂದು ಏಳು ಎಂಟು ಸತಿ ಮಂತ್ರಾಲಯಕ್ಕೆ ಹೋಗಿದ್ದಾರಂತೆ. ಅವ್ರಿಗೆ ನೀನು ಅನುಗ್ರಹ ಮಾಡಿಲ್ಲ ನೀನು. ಇಲ್ಲಪ್ಪ, ನೀನು ಮಂತ್ರಾಲಯಕ್ಕೆ ಬಂದಮೇಲೆ ನೀನು ಅವ್ರ ಮನಸ್ಸಲ್ಲಿದ್ದು ನೀನು ಹೇಳ್ಬೇಕು, ನೀನು ಸೂಚನೆ ಕೊಡಬೇಕು, ನನ್ನ ಪೂಜೆ ಮಾಡು, ನಿನ್ನ ಕಷ್ಟ ಏನಿದೆ ನನ್ನ ಹತ್ರ ಹೇಳ್ಕೊ, ಎರಡು ದೀಪ ಹಚ್ಬಿಟ್ಟು ಒಂದು ತುಳಸಿ ಇಟ್ಟು ನನ್ನ ಮುಂದೆ ನಿನ್ನ ಕಷ್ಟಲ್ಲಿ ಹೇಳ್ಕೊ, ನಾನು ಒಳ್ಳೇದು ಮಾಡ್ತೀನಿ ಅಂತ ನೀನು ಅನುಗ್ರಹ ಮಾಡಬೇಕಲ್ವ. ನಾನು ದೇವರೇ ಇಲ್ಲ, ರಾಯರು ಇಲ್ಲ ಅಂತ ನಂಬದೇ ಇರೋಂಥವಳ ಮನಸ್ಸಲ್ಲಿ ದೇವ್ರುಗಳ್ನ ನಂಬ್ತಾ ಇದ್ದೀನಿ ಇವಾಗ. ರಾಯರು ನನ್ನ ಉಸಿರು, ನನ್ನ ಜೀವ, ನನ್ನ ಸರ್ವಸ್ವ. ಇಪ್ಪತ್ನಾಲ್ಕು ಗಂಟೆನೂ ರಾಯರು ರಾಯರು ಅಂತ ನನ್ನ ಮನಸ್ಸಲ್ಲಿ ನಾನು ನೆನ್ಸ್ಕೊತಾ ಇರ್ತೀನಲ್ಲ, ಅದೇ ರೀತಿ ಅವರು ನೆನ್ಸ್ಕೋಬೇಕು, ಅವರು ಪೂಜೆ ಮಾಡಬೇಕು. ಪ್ರಪಂಚದಲ್ಲಿರೋ ಪ್ರತಿಯೊಬ್ಬರೂ ಪೂಜೆ ಮಾಡಬೇಕು, ಪ್ರತಿಯೊಂದು ಮನೆಯಲ್ಲೂ ನಿನ್ನ ಫೋಟೋ ಬರಬೇಕು ಭಗವಂತ. ಅದೇ ನನ್ನ ಆಸೆ. ಏಕೆಂದರೆ ತುಂಬ ಜನ ಒಂದೊಂದು ಕಷ್ಟದಲ್ಲಿದ್ದಾರೆ, ಒಂದೊಂದು ಥರ ಕಷ್ಟ ಇದೆ ಒಬ್ಬೊಬ್ರಿಗೆ. ಅವ್ರ ಕಷ್ಟನೆಲ್ಲ ನೀನು ದೂರ ಮಾಡಬೇಕು ಅಂತಾನೆ ಪ್ರತಿಯೊಬ್ಬರು ಮನೆಗೂ ನೀನು ಹೋಗಬೇಕು, ಪ್ರತಿಯೊಬ್ಬರು ಮನೆಯಲ್ಲೂ ನೀನು ಇರಬೇಕು ಅನ್ನೋದೇ ನನ್ನ ಆಸೆ ತಂದೆ. ನಮ್ಮ ಆಸೆನ ನೀನು ಇಷ್ಟಾದರೂ ಈಡೇರಿಸಲೇಬೇಕು. ಕಷ್ಟ ಅಂತ ಯಾರು ಬೇಡಿ ನಿನ್ನ ಹತ್ರ ಬರ್ತಾರೋ ಅವ್ರಿಗೆ ನೀನು ಅನುಗ್ರಹ ಮಾಡಬೇಕು ನನ್ನಪ್ಪ ನೀನು. ನಾನು ತುಂಬ ಕಷ್ಟದಲ್ಲಿದ್ದಾಗ, ತುಂಬ ನೊಂದು ನನ್ನ ಜೀವನನೇ ಬೇಡ ಅನ್ನೋ ಸ್ಥಿತಿಲಿದ್ದಾಗ ನೀನು ನನ್ನ ಕಾಪಾಡಿದ್ಯಾ, ನನಗೆ ತಿನ್ನೋಕೆ ಅನ್ನದ ದಾರಿ ಮಾಡಿಕೊಟ್ಟಿದ್ಯಾ, ಇರೋಕ್ಕೆ ನನಗೆ ನೆಲೆ ಮಾಡಿಕೊಟ್ಟಿದ್ಯಾ, ನಂಗೆ ನೀನು ಏನೇನೆಲ್ಲ ಮಾಡಿದ್ದೀರ ನೀವು ದೇವಾನ್ ದೇವತೆಗಳು. ನಾನು ಇವತ್ತು ಹೇಳೋದಷ್ಟೇ, ನನ್ನ ಅಪ್ಪನ ಮನೆ, ನನ್ನ ಬಂಧು ಬಳಗ ಎಲ್ಲ ದೇವ್ರುಗಳೇ.
ಪ್ರಪಂಚದಲ್ಲಿ ಎಷ್ಟು ದೇವರಿದ್ದಾರೋ ಅಷ್ಟು ದೇವ್ರನ್ನೂ ನಾನು ನಂಬ್ತೀನಿ. ನಾನು ಅಷ್ಟು ದೇವಸ್ಥಾನಕ್ಕೂ ಹೋಗ್ತೀನಿ. ಒಂದು ಅಕ್ಕ ತಂಗಿದಿರೋ ಮನೆ ಅಂದ್ಕೊಂಡು ಒಂದು ಹೆಣ್ಣು ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀನಿ. ಗಂಡು ದೇವಸ್ಥಾನಕ್ಕೆ ಹೋದರೆ ನಾನು ಅಣ್ಣ ತಮ್ಮನ ಮನೆ ಅಂದ್ಕೊಂಡು ಹೋಗ್ತೀನಿ ನಾನು. ಏಕೆಂದರೆ ನನಗೆ ಯಾರೂ ಇಲ್ಲ, ನಾನು ಒಂಟಿ, ನಾನು ನನ್ನ ಒಂಟಿ ಮಾಡಿಬಿಟ್ಟಿದ್ಯಾ ನೀನು. ನಾನು ಅದ ರೀತಿ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನಾನು ಒಂಟಿ, ನನ್ನ ಹಿಂದೆ ಮುಂದೆ ಯಾರೂ ಇಲ್ಲ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನನ್ನಲ್ಲಿ ನೀನಿದ್ದೀಯಾ, ಮುಕ್ಕೋಟಿ ದೇವಾನ್ ದೇವತೆಗಳ ಆಶೀರ್ವಾದ ನನಗಿದೆ. ನಾನು ನೆನೆಸ್ಕೊಂಡಾಗೆಲ್ಲ ನನ್ನ ಕಷ್ಟಕ್ಕಾಗಿದ್ದೀರ ನೀವು, ನನ್ನ ಕಣ್ಣೀರು ಒರೆಸಿದ್ದೀರ ನೀವು. ನಿಮ್ಮನ್ನು ನಾನು ಯಾವತ್ತೂ ಮರೆಯಲ್ಲ. ನೋಡು, ಜನ ನಂಬಿದ್ರೆ ಮೋಸ ಮಾಡ್ತಾರೆ ಭಗವಂತ, ಆದರೆ ನಿಮ್ಗಳ್ನ ನಂಬಿದ್ರೆ ಮೋಸ ಮಾಡೋದಿಲ್ಲ ಅಂತ ನನ್ಗನ್ಸಿದೆ. ನಾನೇ ಸಾಕ್ಷಿ ಅದಕ್ಕೆ ಅಲ್ವಾ? ನನಗೆ ನೀವು ಯಾವ ರೀತಿ ನೀವು ಅನುಗ್ರಹ ಮಾಡ್ತಾ ಇದ್ದೀರೋ ಅದೇ ರೀತಿ ಎಲ್ರಿಗೂ ಅನುಗ್ರಹ ಮಾಡಬೇಕು. ನಿಮ್ಮನ್ನು ನಂಬಿ ಎಲ್ಲರೂ ಪೂಜೆ ಮಾಡ್ತಿದ್ದಾರೆ ಅಲ್ವಾ, ಒಂದು ವ್ರತ ಉಪವಾಸ ಮಾಡ್ತಿದ್ದಾರೆ ಅಲ್ವಾ, ಅವ್ರಿಗೆ ನೀವು ಅನುಗ್ರಹ ಮಾಡಿ ತಂದೆ. ಅವ್ರಿಗೆ ಏನು ಕೇಳ್ತಾರೆ, ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆ, ಮನೆ ಪರಿಸ್ಥಿತಿ ಬಗ್ಗೆ ಏನೇನು ಕೇಳ್ತಿದ್ದಾರೆ ನೋಡಿ, ಅದಕ್ಕೆಲ್ಲ ನೀವು ಅನುಗ್ರಹ ಮಾಡಬೇಕಲ್ವ. ನೀವು ನೀವು ಮಾಡಿದ್ರೆ ತಾನೇ ನಿಮ್ಮನ್ನು ಇಪ್ಪತ್ನಾಲ್ಕು ಗಂಟೆ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ನೆನೆಸ್ಕೊಳ್ಳೋದು. ಯಾವ ದೇವರು ಒಳ್ಳೇದು ಮಾಡಲಿಲ್ಲ ಅಂದರೆ ಮತ್ತು ಮನುಷ್ಯನಲ್ಲಿ ಒಂದು ನಂಬಿಕೆ ಅನ್ನೋದು ಹೇಗಪ್ಪ ಬರುತ್ತೆ? ನಾವೇನಕ್ಕೆ ದೇವ್ರ ಪೂಜೆ ಮಾಡಬೇಕು ಅನ್ನೋದು ಅನ್ನೋದೇ ಬರೋದು. ಯಾಕೆ ಪೂಜೆ ಮಾಡಬೇಕು, ಯಾವ ದೇವರು ಒಳ್ಳೇದು ಮಾಡ್ತಿಲ್ಲ ಅಂದಮೇಲೆ ಮತ್ತು ನಾವು ಏಂತಕ್ಕೆ ದೇವ್ರ ಪೂಜೆ ಮಾಡಬೇಕು ಅನ್ನೋದೇ ಬರೋದು. ಯಾಕೆಂದರೆ ಒಂದು ಟೈಮಲ್ಲಿ ನನಗೂ ಅದೇ ಥರ ಅನಿಸಿದೆ, ಯಾವ ದೇವ್ರಿಗೆ ಪೂಜೆ ಮಾಡಿ ಏನು ಬರಬೇಕಾಗಿದೆಯಪ್ಪ, ಸುಮ್ಮನೆ ಟೈಮ್ ವ್ಯರ್ಥ, ನಾನು ಪೂಜೆ ಮಾಡಿ ವ್ಯರ್ಥ ಅಂತ ಸುಮಾರು ಟೈಮಲ್ಲಿ ನಾನು ಅಂದ್ಕೊಂಡಿದ್ದೀನಿ. ಕೆಲವೊಂದು ಟೈಮಲ್ಲಿ ಒಂದು ಟೈಮು ದೀಪನೇ ಹಚ್ಚಿಲ್ಲ, ನೀನು ದೇವ್ರ ಮನೇನ ನಾನು ಕತ್ಲನ್ನೇ ಮಾಡಿದ್ದೀನಿ ನಾನು. ಯಾಕೆಂದರೆ ನೋ ಅಷ್ಟು ನೋವಿತ್ತು ನನಗೆ, ನನ್ನ ಕಣ್ಣಲ್ಲಿ ಅಷ್ಟು ಕಣ್ಣೀರು ಬರ್ತಿತ್ತು, ನನ್ನ ಹೊಟ್ಟೆ ಉರಿ ಅಷ್ಟಿತ್ತು. ಅದಕ್ಕೆ ನಾನು ಜನದ ಕೈಲಿ ಹೇಳ್ಕೊಳಕ್ಕಾಗ್ದಿರೋಂಥದ್ನೆಲ್ಲ ನಾನು ನಿನ್ನ ಮುಂದೆ ಕುತ್ಕೊಂಡು ನಾನು ಹೇಳ್ಕೊತೀನಿ ನಾನು. ಏಕೆಂದರೆ ಎಲ್ಲ ವಿಷಯನೂ ಜನದ ಕೈಲಿ ಹೇಳ್ಕೊಳಕ್ಕಾಗೋದಿಲ್ಲ. ಕೆಲವೊಂದು ವಿಷಯ ಹೇಳ್ಕೊಬೋದು, ಕೆಲವೊಂದು ಹೇಳ್ಕೊಳಕ್ಕಾಗ್ದಿರೋಂಥ ವಿಷಯನ ನಾನು ಎಲ್ಲನೂ ಕಣ್ಣೀರು ಮುಖಾಂತರ ನಿನ್ನ ಹತ್ರ ಕುತ್ಕೊಂಡು ನಾನು ಹೇಳ್ಕೊತೀನಿ ಅಲ್ವಾ. ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ನೀವು ಅನುಗ್ರಹ ಮಾಡಬೇಕು ಭಗವಂತ. ನಿಮ್ಮನ್ನು ನಂಬಿದ್ದಾರೆ ತಾನೇ, ನಾ ರಾಯಪ್ಪನ ನಂಬಿದ್ದೀವಿ, ನಮ್ಗೆ ಒಳ್ಳೇದು ಮಾಡಿದ್ದಾರೆ ಅಂತ ಪ್ರತಿಯೊಬ್ಬರು ಬಾಯಲ್ಲೂ ಬರಬೇಕು. ರಾಯರನ್ನ ಯಾರೂ ನಂಬ್ತಾ ಇಲ್ಲ, ಯಾರೂ ನಂಬಿ ಪೂಜೆ ಮಾಡ್ತಾ ಇಲ್ಲ ಅಂಥವ್ರ ಮನ್ಸಿಗೂ ನೀವು ಹೋಗಬೇಕು. ಹೋಗಿ ನೀವು ಪೂಜೆ ಮಾಡೋ ಥರ ಮಾಡು ಅಂತ ಅವ್ರಿಗೆ ಅನುಗ್ರಹ ಮಾಡಬೇಕು. ಅವ್ರ ಮನ್ಸಿಗೆ ಹೋಗಿ ನೀವು ಹೇಳ್ಬೇಕು, ಅವ್ರ ಕೈಲಿ ನೀವು ಪೂಜೆ ಮಾಡಿಸ್ಕೋಬೇಕು, ನಿನ್ನ ಮಠಕ್ಕೆ ಅವ್ರನ್ನ ಕರ್ಸ್ಕೋಬೇಕು, ಅನುಗ್ರಹ ಮಾಡಬೇಕು. ಹಶ್ವಿದ್ದಾಗ ಅನ್ನದ ಬೆಲೆ ಗೊತ್ತಾಗುತ್ತೆ, ಕಷ್ಟ ಬಂದಾಗ ದೇವ್ರ ಬೆಲೆ ಗೊತ್ತಾಗುತ್ತೆ. ಅದೇ ರೀತಿ ನನಗೆ ಕಷ್ಟ ಬಂದಾಗ ನಿನ್ನ ಬೆಲೆ ಏನು ಅನ್ನೋದು ನನಗೆ ಗೊತ್ತಾಯಿತು ಅಲ್ವಾ. ನೀನು ಎಲ್ಲರ ಮನ್ಸಿಗೂ ಹೋಗಿ ನೀನು ಒಳ್ಳೇದು ಮಾಡಬೇಕು ಅನ್ನೋದೇ ನನ್ನ ಆಸೆ ಭಗವಂತ. ನೀನು ಕಷ್ಟದಲ್ಲಿರೋರು ಕಣ್ಣೀರು ಒರೆಸ್ಬೇಕು, ಹಸ್ದವ್ರಿಗೆ ಅನ್ನ ಕೊಡಬೇಕು, ನೀನು ನಿನ್ನ ನಂಬಿದವ್ರಿಗೆ ನೀನು ಒಳ್ಳೇದು ಮಾಡಬೇಕು, ನಿನ್ನ ತಲೆ ಅವ್ರ ತಲೆ ಕಾಯಬೇಕು. ಇಷ್ಟೇಪ್ಪ ನಾನು ಕೇಳ್ಕೊಳ್ಳೋದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.